ಕೊಪ್ಪಳ ನಗರದ ಮುನ್ಸಿಪಲ್ ಸಂಕೀರ್ಣದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವ ಆಂದೋಲನ ಸಮಿತಿ ಪರಿಸರ ಹಿತರಕ್ಷಣಾ ವೇದಿಕೆ ಜಂಟಿ ಕ್ರಿಯಾ ಸಮಿತಿಯಿಂದ ಆರನೇ ದಿನದ ನಿರ್ದಿಷ್ಟಾವಧಿ ಸತ್ಯಾಗ್ರಹ ಹೋರಾಟ ನಡೆಯಿತು ಈ ಹೋರಾಟವನ್ನ ಬೆಂಬಲಿಸಿ ಈಗಾಗಲೇ ಕೊಪ್ಪಳದ ಸ್ಥಳೀಯ ವಿವಿಧ ವಾರ್ಡಿನ ನಿವಾಸಿಗಳು ಒಂದೊಂದು ದಿನ ಭಾಗವಹಿಸುತ್ತಿದ್ದಾರೆ ಕಾರ್ಮಿಕ ಸಂಘಟನೆಗಳು ಅಡಪದ ಅಪ್ಪಣ್ಣ ಸೇವಾ ಸಮಿತಿ ಕೊಪ್ಪಳ ಸಾಹಿತ್ಯ ಬಳಗ ಕರ್ನಾಟಕ ರಾಜ್ಯ ರೈತ ಸಂಘ ಗುತ್ತಿಗೆದಾರರ ಸಂಘ ಮುಂತಾದವರು ಪಕ್ಷಭೇದವಿಲ್ಲದೇ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದಾರೆ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು ಇಂದು ಹೋರಾಟವನ್ನ ಬೆಂಬಲಿಸಿ ಭಾಗವಹಿಸಿದ್ದರು ಸಮಿತಿ ಪ್ರಧಾನ ಸಂಚಾಲಕರಾದ ಅಲ್ಲಮ ಪ್ರಭು ಬೆಟ್ಟದೂರ್ ಡಿಎಚ್ ಪೂಜಾರ್ ಕೆ ಶರಣು ಗಡ್ಡಿ ಮಂಜುನಾಥ್ ಗೊಂಡಬಾಳ ಭೀಮಸೇನ್ ಕಲಿಕೇರಿ ಕನಕಪ್ಪ ಇಂದ್ರಿಗಿ ಹನುಮಂತ ಇರ್ಕಲ್ಗಡ ಶರಣು ಪಾಟೀಲ್ ನಾಗರಾಜ್ ಚಲಿಗಾರ್ ಸುರೇಶ್ ಶುರುಳಿ ಶೇಕಪ್ಪ ಮೈನಹಳ್ಳಿ ಡಿಎಂ ಬಡಿಗೆರ್ ಮಂಗಳೇಶ್ ರಾಥೋಡ್ ಮಕ್ಬುಲ್ ಮುಂತಾದ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು ರದ್ದುಪಡಿಸಿ ರದ್ದುಪಡಿಸಿ ವಸತಾರ್ಕದನಿಸ್ತಾನವು ತಕ್ಕುದರದ್ದುಗೊಳಿಸಿ ರದ್ದುಪಡಿಸಿ ರದ್ದುಪಡಿಸಿ ಬೆಕ್ಕೆ ಬೆಕ್ಕು ನಾಯೆ ಬೆಕ್ಕು ಒಪ್ಪದ ಮಹಾಸರತ ಹೋರಾಟದಲ್ಲಿ ನಿಮ್ಮ ತಮ್ಮನ ಕೊಡಿ ನಿಮ್ಮ ತಮ್ಮನ ಬೆಕ್ಕನ್ನು ಇಷ್ಟಾನ ಬೇಡ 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 ಬೇಡಪ್ಪಾಕ ವಸತಾರ್ಕದನಿಸ್ತಾನ ಬೇಡ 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 ರಸಪ್ರಸಾರಕಕ್ಕೆ ಕೇರೆ ಅನ್ನು ಸಾರಕ ಮುಕ್ತಗೊಳಿಸಿ ಮುಕ್ತಗೊಳಿಸಿ ಜಗೈ ತೋರಾತ ಚಿರಾಯ್ ಬಾಗ್ಲೆ ಜೈ ಬಾಗ್ಲೆ ಅಪ್ಪನ ಜೀತೆ ಹೋರಾಟ ಚಿರಾಯ್ ಬಾಗ್ಲೆ ಜೈ అనుమతి రద్దు మాలియ కార్ఖాను రద్దుగర కేర ముసాపురకెర ము సార్ జిల్లా బసాపురు కేర దేయ్ జై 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 కొప్పల కురత హోరాటకి బొంబల వేడి బొంబల వేడి బోల్తాక కార్తని స్థలనే బెడ వేడా జై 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 హప్పా కరస కార్య karne స్థలనే నింతు కరసే నింతు కరసే బోల్తాక కార్తని స్థలనే కూడల వెత్తి కైతే నింతు కరసే నింతు కరసే కొప్పలక కార్య karne స్థలనే బెడ వేడా బెడ వేడా మాగిన కార్తనుల అనుమతి కూడల వెత్తి కైసే నింతు కరసే నింతు కరసే